ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದೆ ಈ ಕಡೆ ಆರಾಧನಾ ಮದುವೆ ಮಾಡಿಸ್ತೀನಿ ಅಂತ ಹೇಳೋದ್ರ ಮುಖಾಂತರ ಅಮ್ಮುಗೆ ಕೆಟ್ಟ ತೋರ್ಸಿದಾಳೆ. ಅಮ್ಮುನ ಸಮಾಧಿ ಮಾಡೋಕೆ ಎಲ್ಲ ರೀತಿ ಸ್ಕೆಚ್ನ ಮಾಡಿದಾಳೆ ಅಂತ ಅನ್ನಿಸ್ತದ. ಈ ಕಡೆ ಎಲ್ರ ಮುಂದೆ ಆರಾಧನಾ ತುಂಬಾ ಇನೋಸೆಂಟ್ ಆಗಿ ಕಾಣಿಸ್ತಿದ್ದಾಳೆ. ಇನೋಸೆಂಟ್ ಆಗಿ ಕಾಣಿಸ್ತಾನೆ ಇಲ್ಲಿ ಶತ್ರು ಸಂಹಾರಕ್ಕೆ ಸಿದ್ಧವಾಗ್ಬಿಟ್ಟಿದ್ದಾಳೆ ಆರಾಧನಾ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ರೇಷ್ಮಾ ಮತ್ತೆ ಸುಶಾಂತ್ನ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ ತಕ್ಷಣ ಈ ಕಡೆ ನಾಳೆನೇ ಮದುವೆ ಅಂದ ತಕ್ಷಣ ಈ ಕಡೆ ಸಾವಿತ್ರಿ ಹಾಗೆ ಧರ್ಮೇಂದ್ರ ಪ್ರಧಾನ್ ಯಾವುದೇ ಕಾರಣಕ್ಕೂ ಈ ಮದುವೆಗೆ ನಾವು ಬರೋದಿಲ್ಲ, ದೇವಾನು ದೇವತೆಗಳು ಆಶೀರ್ವಾದ ಮಾಡ್ತಕ್ಕಂಥದ್ದು ಅಂಥದ್ರಲ್ಲಿ ಇನ್ನ ಇಂಥ ಅನೈತಿಕ ಮದುವೆಗೆ ಖಂಡಿತ ನಾವು ಬರೋದಿಲ್ಲ ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ರ ಮಾವ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೈತಿಕ ಮುದ್ರೆ ಬೀಳ್ಬೇಕು ಅಂತಾನೆ ಅಲ್ವಾ ಈ ಮದುವೆ ಮಾಡಿಸ್ತಿರೋದು. ರೇಷ್ಮಾ ಹೊಟ್ಟೆಲಿ ಮಗು ಬೆಳೀತದೆ ಅಂತ ಅಂದಮೇಲೆ ಆ ಮಗು ಈ ವಂಶದ ಕೂಡಿ ಅಲ್ವಾ, ಸುಶಾಂತದಲ್ವಾ? ಅಂದಮೇಲೆ ಯಾಕೆ ನೀವು ಈ ರೀತಿ ಮಾತನಾಡ್ತಿದ್ರ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ನನ್ನ ಕೊನೆಯ ಆಸೆ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ. ಇಲ್ಲ ಅಂದ್ರೆ ಒಂದು ಹೆಣ್ಣು ಮಗುವಿಗೆ ಈ ಮನೆ ಮಗನಿಂದ ಅನ್ಯಾಯ ಆಯ್ತು ಅಂತ ಸಮಾಜ ಈ ಮನೆ ಬಗ್ಗೆ ಆಡ್ಕೊಳ್ಳಲ್ವಾ? ಈ ಮನೆ ಮರ್ಯಾದೆ ಏನಾಗ್ಬೇಕು, ಆ ಹೆಣ್ಮಗಳು ಬದುಕು ಏನಾಗ್ಬೇಕು, ಆ ಮಗು ಕತೆ ಏನಾಗ್ಬೇಕು, ಈ ವಂಶ ಧಾರಕನ ಕತೆ ಏನಾಗ್ಬೇಕು ಅಂತ ಆರಾಧನಾ ಹೇಳ್ತಿದ್ರೆ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವ್ರಿಗೆ ಏನೂ ಕೂಡ ಮಾತನಾಡೋಕೆ ಆಗೋದಿಲ್ಲ. ತದನಂತರ ಇಲ್ಲಿ ಸಾವಿತ್ರಿ ಅವರು ನೋಡು ಹುರ್ಪಲ್ಲಿ ಏನೇನೋ ಮಾತಾಡ್ತಿದ್ಯಾ ಆರಾಧನಾ, ಆಮೇಲೆ ನೀನ್ ಮಾಡಿದ್ದಕ್ಕೆ ನೀನೇ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ, ದಯವಿಟ್ಟು ಯೋಚನೆ ಮಾಡು ಅಂತಿದ್ರೆ ದಯವಿಟ್ಟು ಅತ್ತೆ ಇದೇ ನನ್ನ ಕೊನೆ ಒಂದು ಭೇಟಿ, ದಯವಿಟ್ಟು ಇದಕ್ಕೆ ಒಪ್ಕೊಳ್ಳಿ, ದಯವಿಟ್ಟು ನನಗೋಸ್ಕರ ನನ್ನ ಆಸೆನ ಈಡೇರಿಸಿ ಅಂತ ಅಂಗಲಾಚಿ ಕೇಳ್ಕೊತಾಳೆ. ತದನಂತರ ಸಾವಿತ್ರಿ ಅವ್ರಿಗೂ ಕೂಡ ತುಂಬಾ ಬೇಜಾರಾಗತ್ತೆ, ಅವರು ಕೂಡ ಹೋಗ್ತಾರೆ. ನಂತರ ಸುಶಾಂತ್ ಹತ್ರ ಅಂತೂ ಈ ಕಡೆ ಆರಾಧನಾ ಈ ವಿಷಯನ ಮಾತಾಡ್ತಿದ್ದಾಗೆ ಸುಶಾಂತ್ ಕೆಟ್ಟ ಮಂಡಲ ಆಗ್ಬಿಟ್ಟು ರೌದ್ರಾವತಾರ ತಾಳ್ಬಿಡ್ತಾನೆ, ತಾಂಡವ ರೂಪನ ಅಂತ ಹೇಳ್ಬೋದು. ಏನ್ರಿ ಎಲ್ರ ಹತ್ರ ಹೇಳಿ ಒಪ್ಪಿಸ್ದಾಗೆ ನನ್ನ ಹತ್ರ ಬಂದು ಒಪ್ಪಿಸಬಹುದು ಅಂತ ಅನ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ನಿಮ್ಮ ಮಾತನ್ನ ಕೇಳುವುದಿಲ್ಲ. ಯಾಕೆ ನಿಮ್ಮ ಮಾತನ್ನ ಕೇಳಬೇಕು? ನನ್ನನ್ನು ಕೇಳಿ ಮದುವೆ ಮಾಡ್ಸೋಕೆ ಮುಂದಾದ್ರ ನೀವು? ನನಗೆ ಈ ಜನ್ಮಕ್ಕೆ ನೀವೇ ಹೆಂಡ್ತಿ, ಯಾವತ್ತಿದ್ರೂ ನನ್ನ ಬದುಕು ನಿಮ್ಮ ಜೊತೆನೇ ಹೊರತು ಯಾರಿಗೂ ಕೂಡ ನಾನು ತಾಳಿ ಕಟ್ಟೋದಿಲ್ಲ. ಮದುವೆಯಲ್ಲಿ ತಾಳಿ ಕಟ್ಟಬೇಕಾಗಿರೋನೇ ನಾನಲ್ವಾ? ಅಂದಮೇಲೆ ನಾನೇ ಬರುವುದಿಲ್ಲ ಅಂದ್ರೆ ಈ ಮದುವೆ ಹೇಗೆ ನಡೆಯತ್ತೆ? ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದು ಮದುವೆ ನಡೆಯೋದಿಲ್ಲ, ಅದಕ್ಕೆ ನಾನು ಅವಕಾಶ ಕೊಡೋದಿಲ್ಲ, ನಾನು ಮದುವೆಗೆ ಬರೋದಿಲ್ಲ ಅಂದ್ರೆ ಬರೋದಿಲ್ಲ ಅಷ್ಟೇ. ಈ ಒಂದು ವಿಷಯದಲ್ಲಿ ನಾನು ನಿಮ್ಮ ಮಾತನ್ನ ಕೇಳೋದಿಲ್ಲ ಅಂತ ಹೇಳಿ ಕೆಂಡಾಮಂಡಲ ಆಗಿ ಅಲ್ಲಿಂದ ಎಕ್ಸಿಟ್ ಆಗ್ತಿದ್ರೆ ಈ ಕಡೆ ರೇಷ್ಮಾ ಅಮ್ಮು ಅಂತೂ ಗಣಪತಿ ಅಂಕಲ್ ಅಂತೂ ಏನಪ್ಪಾ ಇದು ಸುಶಾಂತ್ ಮದುವೆ ಆಗಲ್ಲ ಅಂತದಾನೆ, ಹಾಗಿದ್ರೆ ಮದುವೆ ನಡೆಯೋದಿಲ್ವಾ ಅಂತ ಹೇಳಿ ಅನ್ಕೋತಾ ಇದ್ದಾರೆ. ಅಷ್ಟರಲ್ಲಿ ಆರಾಧನಾ ಸುಶಾಂತ್ ಹತ್ರ ಹೋಗಿದ್ದೆ, ಯಾಕೆ ರೀತಿ ಮಾತಾಡ್ತಿದ್ರ, ಯಾಕೆ ಮದುವೆ ಆಗಲ್ಲ ನೀವು ಅಂತ ಕೇಳ್ತಿದ್ರೆ ಯಾಕೆ ಮದುವೆ ಆಗ್ಬೇಕು ನಾನು ಅಂತ ಸುಶಾಂತ್ ಕೇಳ್ತಾರೆ. ಯಾಕೆ ಅಂದ್ರೆ ರೇಷ್ಮಾ ಮಗುವಿಗೆ ಕಾರಣ ಆಗಿದ್ರಲ್ವಾ, ಅಂದ್ಮೇಲೆ ಮದ್ವೆ ಆಗ್ಲೇಬೇಕಲ್ವಾ ಅಂತ ಹೇಳ್ತಿದ್ರೆ ನಾನು ಯಾವುದೇ ಕಾರಣಕ್ಕೂ ಮದ್ವೆ ಆಗಲ್ಲ ಅಂದ್ರೆ ಆಗಲ್ಲ, ನೀವ್ ಹೇಳಿದ್ರಿ ಅಂತ ನಾನು ಒಪ್ಕೊಳ್ಳೋದು ಇಲ್ಲ ಅಂತಕ ನೀವು ಒಪ್ಕೊಳ್ಳೇಬೇಕಾಗತ್ತ. ಯಾಕಂದ್ರೆ ಈ ಮನೆ ಮರ್ಯಾದೆ ಇದು, ಈ ಮನೆ ಮಗ ಆ ಒಂದು ಮಗುಗೆ ಹೆಣ್ಣಿಗೆ ಅನ್ಯಾಯ ಮಾಡಿದ್ರು ಅಂದ್ರೆ ಜನ ಏನ್ ಹೇಳ್ಬೋದು, ಸಮಾಜ ಏನ್ ಹೇಳ್ಬೋದು? ಈ ಮನೆ ಮರ್ಯಾದೆ ಕಾಪಾಡ್ಬೇಕಾಗಿರೋದು ನಿಮ್ಮ ಧರ್ಮ, ಜೊತೆಗೆ ಆ ಮಗು ಈ ಮನೆಯ ವಂಶ ಅಂತ ಹೇಳಿದ್ಮೇಲೆ ನೀವು ಅವ್ರನ್ನ ಮದ್ವೆ ಆಗ್ಲೇಬೇಕು, ನನ್ನ ಮೇಲೆ ಪ್ರಮಾಣ ಅಂತ ಹೇಳ್ಬಿಡ್ತಾಳೆ. ಹಣೆ ಭಾಷೆಗೆ ಸುಶಾಂತ್ನ ಕೂಡ ಕಟ್ಟ ಹಾಕ್ಬಿಡ್ತಾಳೆ ಈ ಕಡೆ ಆರಾಧನಾ ಅಂತ ಹೇಳ್ಬೋದು. ನಂತರ ರೇಷ್ಮಾ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ, ಜಸ್ಟ್ ಮದುವೆ ಹೆಣ್ಣಾಗಿ ಮುದ್ದು ಮುದ್ದಾಗಿ ರೆಡಿ ಆಗು, ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂದಾಗ ನಿನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ Aradhana, you are really great ಅಂತ ಇಲ್ಲಿ ರೇಷ್ಮಾ ಹೊಗಳುತ್ತಿದ್ದಾಳೆ. ಪರವಾಗಿಲ್ಲ, ಅದರಲ್ಲಿ ಏನಿದೆ, ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ನಿಮ್ಮಿಬ್ರ ನಡುವೆ ಬಂದಿದ್ದೀನಿ ಅಂತ ಆರಾಧನಾ ಹೇಳ್ತಾಳೆ. ನಂತರ ಅಮ್ಮು ಅತ್ತೆ ಅದಕ್ಕೆ ನೀವು ಕೂಡ ಮದ್ವೆಗೆ ಬರಬೇಕು ಅಂದಾಗ ಸರಿ ಅಂತಾರೆ. ಈ ಕಡೆ ಆರಾಧನಾ ತುಂಬ ಡೇರಿಂಗ್ ಡಿಸಿಷನ್ನ ತಗೊಂಡಿದ್ದಾಳೆ. ಆ ಕಡೆ ರೇವತಿ ಅವರಂತೂ ಕಂಗಾಲಾಗ್ಬಿಟ್ಟಿದ್ದಾರೆ, ನನ್ನ ಮಗಳು ಎಂಥ ಡಿಸಿಷನ್ನ ತಗೊಂಡಿದ್ದಾಳೆ ಅಂತ ಅನ್ಕೊಂಡಿದ್ದೆ. ಕಾಲ್ ಮಾಡ್ತಾರೆ ಈ ಕಡೆ ರೇವತಿ ಅವರು ಆರಾಧನಾಗೆ, ಏನಮ್ಮ ಏನು ಮಾಡ್ಕೋತಿದ್ಯಾ ನೀನು, ತಲೆ ಕೆಟ್ಟಿದ್ಯಾ ನಿನಗೆ, ಯಾಕೆ ನಿನ್ ಗಂಡಂಗೆ ಇನ್ನೊಂದು ಮದುವೆ ಮಾಡ್ಸಕ್ ಹೋಗ್ತಿದ್ಯಾ? ಯಾವ ಹೆಣ್ಮಗ್ಳಾರು ತನ್ನ ಬದುಕಲ್ಲಿ ಇನ್ನೊಂದು ಹೆಣ್ಮಗ್ಳು ಬರೋಕೆ ಅವಕಾಶ ಮಾಡ್ಕೊಡ್ತಾರ? ನಿನ್ ಗಂಡಂಗೆ ನೀನೇ ಮುಂದೆ ನಿಂತು ಮದುವೆ ಮಾಡಿಸ್ತಿದ್ಯಲ್ಲ, ಏನ್ ಹೇಳ್ಬೇಕು ನಿನ್ಗೆ, ತಲೆ ಕೆಟ್ಟಿದ್ಯಾ ನಿನ್ಗೆ ಅಂದಾಗ, ಇಲ್ಲಮ್ಮ ಇನ್ನೇನ್ ಮಾಡೋಕ್ಕಾಗತ್ತೆ, ನಾನು ಸುಶಾಂತ್ ಚೆನ್ನಾಗಿರೋಕ್ಕಾಗೋದಿಲ್ಲ, ಯಾಕಂದ್ರೆ ಆಲ್ರೆಡಿ ಸುಶಾಂತ್ ಇನ್ನೊಬ್ಬ ಆಕೆಯ ಮಗುವಿಗೆ ತಂದೆ ಆಗ್ತಿದ್ದಾರೆ, ಅಂದಮೇಲೆ ನಮ್ಮ ಸಂಬಂಧ ಎಲ್ಲಮ್ಮ ಉಳೀತು, ಇನ್ನೇನ್ ಮಾಡೋಕ್ಕಾಗತ್ತೆ, ಮದ್ವೆ ಮಾಡಿಸಿದ್ರಾರು ಒಂದು ಅರ್ಥ ಇರತ್ತಲ್ವ, ಅವ್ರ ಬದುಕು ಚೆನ್ನಾಗಿರತ್ತಲ್ವ, ಅದಕ್ಕೆ ಮದ್ವೆ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂದಾಗ, ಇಲ್ಲ ಅದನ್ನ ಆಗೋದಕ್ಕೆ ನಾನು ಬಿಡುವುದಿಲ್ಲ ಅಂದಾಗ, ದಯವಿಟ್ಟು ಅಮ್ಮ ಅರ್ಥ ಮಾಡ್ಕೊ, ಸುಮ್ನಿರು, ನೀನು ಕೂಡ ಮದ್ವೆಗೆ ಬರ್ಲೇಬೇಕು, ವಟಾರದಲ್ಲಿ ಮುರುಗೇಶ್ ಹಾಗೆ ಆಂಟಿ ಎಲ್ಲರನ್ನ ಕೂಡ ಕರ್ಕೊಂಡ್ ಬರ್ಬೇಕು ಅಂತ ಇನ್ವೈಟ್ ಮಾಡ್ತಾಳೆ ಆರಾಧನಾ. ಅಷ್ಟರಲ್ಲಿ ಮಹೇಶ್ ಬಂದು ಫೋನ್ ಕಿತ್ಕೋತಾರೆ, ಏನ್ ಆರಾಧನಾ ಎಲ್ರನ್ನೂ ಕರೀತಿದ್ಯಾ, ಯಪ್ಪನೇ ಮದ್ವೆ ಕರೀತಿಲ್ಲ ಅಂತ ಹೇಳ್ತಿದ್ದಾಗೆ, ಅದು ಹಾಗಲ್ಲ ಮಹೇಶ್ ಸರ್ ಕರೀತಾ ಇದ್ದ, ಇದು ನಾ ದೇವಸ್ಥಾನದಲ್ಲಿ ಮದ್ವೆ ನಡೀತದೆ, ನಮ್ ನಮ್ಮವರೇ ಅಷ್ಟೇ ಇರೋದು, ಯಾರನ್ನೂ ಕೂಡ ಕರೀತಿಲ್ಲ, ದೇವಸ್ಥಾನದಲ್ಲಿ ಇರೋರು ಇರ್ತಾರ ಅಷ್ಟೇ ಅಂದಾಗ, ಹೌದು ಹೆಂಡತಿನೇ ಗಂಡನ್ ಮದ್ವೆ ಮಾಡ್ಸಕ್ ಹೋಗ್ತಿದ್ದಾಳೆ ಅಂದ್ಮೇಲೆ ಇನ್ನೆಷ್ಟು ಜನನ್ ಕರಿಯೋಕ್ ಆಗತ್ತೆ, ಆದ್ರೂ ಯಾರಿಗೂ ಇಂಥ ಸ್ಥಿತಿ ಬರಬಾರ್ದು, ಗಂಟು ಮೂಟೆ ಕಟ್ಕೊಂಡು ನೀನು ಆ ಮನೆಯಿಂದ ಆಚೆ ಬರ್ಬೇಕಾಗತ್ತೆ. ನಾನು ಅವತ್ತೇ ಹೇಳ್ದೆ ನೀನು ವ್ಯಂಗ್ಯ ಹಾಗೆ ಹೀಗೆ ಅಂತ ಅನ್ಕೊಂಡು ಅಲ್ಲೇ ಉಳ್ಕೊಂಡ್ಬಿಟ್ಟೆ, ನೋಡ್ದೆ ಇವತ್ತು ಎಂಥ ಪರಿಸ್ಥಿತಿ ಬಂತು, ಅದಕ್ಕೆ ಹೇಳಿದ್ದು ಸರಿ ಈಗಾದ್ರೂ ನೋಡು ನಿಂಗೆ ಬೆಲೆ ಇಲ್ಲ, ಗಂಟು ಮೂಟೆ ಕರ್ಕೊಂಡು ಇಲ್ಲಿಗೆ ಬರ್ಬೇಕು, ನಿನ್ ಥರ ನಾನಲ್ಲ, ನೀನ್ ನನ್ನ ಮನೆ ಬಿಟ್ಟು ಹೊರಗಡೆ ದಬ್ದೆ ಅಲ್ವಾ, ಆ ಥರ ನಾನೇ ನಿನ್ನ ದಬ್ಬೋದಿಲ್ಲ, ನೀನು ಆರಾಮಾಗಿ ನನ್ನ ಮನೆಗೆ ಬರ್ಬೋದು, ನಿನಗೆ ನನ್ನ ಮನೆ ತೆರೆದಿರುತ್ತೆ ಅಂತ ಮಹೇಶ್ ಅವ್ರು ಹೇಳ್ತಿದ್ದಾಗೆ ಏನ್ ಮಾತಾಡ್ತಿದ್ರ ನೀವು ಅಂತ ರೇವತಿ ಅವ್ರು ಕೇಳಿದ ತಕ್ಷಣ ಇನ್ನೇನು ನನ್ನನ್ನು ಎಷ್ಟು ಮಟ್ಟಕ್ಕೆ ಮನೆಯಿಂದ ದಬ್ಬದ್ಲು ಅವತ್ತೆ ಅನ್ಕೊಂಡೆ, ಇವಳನ್ನ ಬೀದಿಗೆ ತರಲೇಬೇಕು ಅಂತ. ಆದ್ರೆ ಏನ್ ಮಾಡೋದು, ನನ್ಗೇನೋ ಪ್ರಯತ್ನ ಮಾಡ್ದೆ ಅವಳೇ ಗಂಟು ಮೂಟೆ ಕಟ್ಕೊಂಡು ಬೀದಿಗೆ ಬರ್ಬೇಕಾಗಿದೆಯಲ್ಲ ಅಂತ ಹೇಳ್ತಿದ್ದಾಗೆ ಆರಾಧನಾ ಮನ್ಸಿಗೆ ನೋವಾಗುತ್ತೆ. ಸರಿ ಆರಾಧನಾ, ನಾನಂತೂ ರೆಡಿಯಾಗಿ ಬಂದ್ಬಿಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ರೇವತಿಯವರು, ಏನಮ್ಮ ಇಂಥ ನರ್ಕಕ್ಕೆ ಬರ್ಬೇಕಾ, ಇಲ್ಲಿಗೆ ಬರ್ಬೇಕಾ ನೀನು, ದಯವಿಟ್ಟು ಮಗಳೇ ತಪ್ಪು ಮಾಡಬೇಡ ಅಂತ ಹೇಳಿದ್ರೆ, ದಯವಿಟ್ಟು ಅಮ್ಮ ನೀನ್ ಮದ್ವೆಗೆ ಬರ್ತಿದ್ಯಾ ಅಷ್ಟೇ ಅಂತ ಹೇಳಿ ಅವಳು ಕೂಡ ಕಾಲ್ ಕಟ್ ಮಾಡ್ತಾಳೆ. ನಂತರ ಆ ಕಡೆ ಧರ್ಮೇಂದ್ರ ಅವರು ಕತ್ತಲ್ ಕುತ್ಕೊಂಡು ಯೋಚನೆ ಮಾಡ್ತಿದ್ರೆ ಸಾವಿತ್ರಿ ಅವ್ರು ಹೋಗಿದೆ, ಏನದು ಯಾಕೆ ಕತ್ಲಲ್ಲಿ ಕುತ್ಕೊಂಡು ಯೋಚನೆ ಮಾಡ್ತಿದ್ರ ಅಂದಾಗ ಇನ್ನೇನ್ ಮಾಡೋಕ್ಕಾಗುತ್ತೆ ಸಾವಿತ್ರಿ, ಪಾಪ ಆರಾಧನಾ ತಾನುರ್ದು ಈ ಮನೆಗೆ ಬೆಳಕು ಕೊಡ್ಬೇಕು ಅಂತ ಅನ್ಕೊಂಡಿದ್ದಾಳೆ ಅಂದಾಗ, ಏನು ಆ ರೇಷ್ಮೆ ಬೆಳಕು ಅಂತ ಅನ್ಕೊಂಡಿದ್ರ, ಗಂಡ ಹೆಂಡತಿ ನಡುವೆ ಬಂದು ಯಾವ ರೀತಿ ಬೀಜ ಬಿತ್ತಿ ಎಂತ ಕೆಲಸ ಮಾಡ್ತಿದ್ದಾಳೆ, ಅವಳು ಈ ಮನೆಗೆ ಬೆಳಕಾಗ್ತಾಳೆ, ನನ್ನ ಮಗನ್ ಬದುಕಕ್ ಬೆಳಕಾಗ್ತಾಳೆ ಅಂತ ಅನ್ಕೊಂಡಿದ್ರ ಅಂತ ಹೇಳ್ತಿದ್ರೆ ನೋಡಿದ್ಯಾ ಆ ರೀತಿ ಆಗಿದೆ ಅಂದ್ರೆ ಖಂಡಿತವಾಗ್ಲೂ ನೋಡಿದ್ಯಾ ಆ ಮಗು ಮನಸ್ಸಲ್ಲಿ ಇಂಥ ಕಠಿಣ ನಿರ್ಧಾರ ತಗೋತಿದ್ದಾಳೆ ಅಂದ್ರೆ ಅವಳ ಮನಸ್ಸಿಗೆ ಎಷ್ಟು ಘಾಸಿ ಆಗಿರ್ಬೇಡ ಅಂತ ಇಲ್ಲಿ ಧರ್ಮೇಂದ್ರ ಪ್ರಧಾನಿ ಹೇಳ್ತಿದ್ದಾರೆ. ಅದ್ ಎಲ್ಲದರ ನಡುವೆ ಈ ಕಡೆ ಅಮ್ಮು, ರೇಷ್ಮಾ ಹಾಗೆ ನಂದನ್, ಗಣಪತಿ ಅಂಕಲ್ ಎಲ್ಲರೂ ಕೂಡ ಅವರ ಗೆಲುವನ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಿದ್ದಾರೆ. ಆರಾಧನಾ ಇಷ್ಟು ದಡ್ಡಿ ಅಂತ ಅನ್ಕೊಂಡಿರ್ಲಿಲ್ಲ. ತನ್ನ ಗಂಡನ್ಗೆ ಇನ್ನೊಂದು ಮದ್ವೆ ಮಾಡಿಸೋದು ಅಬ್ಬಬ್ಬ, ಖಂಡಿತ ನೆನ್ಸ್ಕೊಳಕ್ಕೂ ಕಷ್ಟ ಆಗುತ್ತೆ. ಏನು ಇಷ್ಟು ಮಟ್ಟಿಗೆ ನಂಬ್ತಾಳೆ ಅಂತ ಅನ್ಕೊಂಡೇ ಇರ್ಲಿಲ್ಲ ಅಂತ ಎಲ್ಲ ಮಾತಾಡ್ಕೋತಿದ್ರೆ ಖಂಡಿತ ಆರಾಧನಾ ಒಮ್ಮೆ ತಿರುಗಿ ಬೀಳ್ತಾಳೆ ನನಗೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಅವಳು ಗಂಡನ್ನೇ ನನ್ಗೆ ಬಿಟ್ಕೊಡ್ತಿದ್ದಾಳೆ ಅಂದ್ರೆ ಎಷ್ಟು ದಡ್ಡಿ ಇರಬೇಕು ಅವಳು. ಖಂಡಿತ ನಮ್ಮ ನಾಟಕಕ್ಕೆ ಹಾಗೆ ಕ್ಲೀನ್ ಬೋಲ್ಡ್ ಹಾಗೆ ಹಳ್ಳಕ್ಕೆ ಬಿದ್ದಿದ್ದಾಳೆ ಅಂತ ಅನ್ಕೊಂಡು ಕೇಕೆ ಹಾಕೊಂಡು ನಗ್ತಿದ್ದಾರೆ. ಫೈನಲಿ ನಾವ್ ಅನ್ಕೊಂಡಿದ್ದಾಯ್ತು, ನಮ್ ರೇಷ್ಮಾ ಇಂದಾನೆ ಇಷ್ಟೆಲ್ಲ ಆಗಿದ್ದು ಅಂತ ನಂದನೆ ಹೇಳ್ತಿದ್ರೆ ಏನಿಲ್ಲ, ನಮ್ಮ ಅಮ್ಮು ಇಂದಾನೆ ಇಷ್ಟೆಲ್ಲ ಆಗಿದ್ದು. ನಿನ್ನೆ ಏನಾದ್ರೂ ನಮ್ಮ ಅಮ್ಮು ಬರ್ಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಗಂಟು ಮುಟ್ಟೆ ಕಟ್ಕೊಂಡು ನೀವಿಬ್ರು ಹೋಗ್ಬೇಕಿತ್ತು ಅಂತ ಗಣಪತಿ ಅಂಕಲ್ ಹೇಳ್ತಿದ್ದಾಗೆ ಈ ಕಡೆ ರೇಷ್ಮಾ ಕಣ್ಣ ಮಂಡಲ ಆಗ್ಬಿಡ್ತಾಳೆ. ಹಾಗಿದ್ರೆ ನಾನು ಏನೂ ಕೂಡ ಮಾಡಿಲ್ವಾ ಅಂತ. ಅದ್ರ ನಡುವೆ ಯಾಕೆ ಯಾರು ಮಾಡಿದ್ರು ಏನ್ ಮಾಡಿದ್ರು ಒಟ್ನಲ್ಲಿ ನಾವು ಅನ್ಕೊಂಡಿದ್ದಾಗ್ತದೆ ಅಲ್ವಾ, ಫುಲ್ ಖುಷಿ ಪಡೋಣ ಅಂತ ಹೇಳ್ತಿದ್ದಾರೆ. ಖಂಡಿತ ಇದರಲ್ಲಿ ಒಂದು ಬಿಗ್ ಟ್ವಿಸ್ಟ್ ಇರುತ್ತೆ. ಓಪನ್ ಆಗಿ ಎಲ್ಲ ಸತ್ಯವನ್ನ ಜಗಜ್ಜಾಹಿರ್ ಮಾಡ್ಕೊಂಡು ಮಾತಾಡ್ತಿರೋ ಇವರ ಈ ಒಂದು ಗುಟ್ಟನ್ನ ಆರಾಧನಾ ಕೇಳಿಸ್ಕೊಂಡ್ಲು ಅಂತ ಅಂದ್ರೆ ಖಂಡಿತ ಏನಾಗ್ಬೋದು, ಖಂಡಿತ ಮದ್ವೆ ಅಂತೂ ಎಲ್ಲಾ ರೀತಿ ಸಿದ್ಧತೆ ಆಗ್ತಿದೆ ಮದ್ವೆಗೆ. ಹಾಗಿದ್ರೆ ಆರಾಧನಾ ಕೇಳಿಸ್ಕೊಂಡೇ ಇಲ್ವಾ, ಅಥವಾ ಕೇಳಿಸ್ಕೊಂಡ್ರು ಕೂಡ ಸೈಲೆಂಟ್ ಆಗಿರೋದ್ರ ಮುಖಾಂತರ ಇಲ್ಲಿ ಅಮ್ಮು ಮುಖವಾಡನ ಎಲ್ಲರ ಮುಂದೆ ಕಳಚಿಡ್ಬೇಕು ಅಂತ ಅನ್ಕೊಂಡಿದ್ದೆ ದೊಡ್ಡ ಸ್ಕೆಚ್ನೇ ಮಾಡ್ಕೊಂಡು ಎಲ್ರಿಗೂ ಕೂಡ ಹಳ್ಳ ತೋಡೋಕೆ ಸಿದ್ಧವಾಗಿದ್ದಾಳ. ಪಾಪ ಎಲ್ರು ಕೂಡ ಅನ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ಆರಾಧನಾ ಇನ್ನೋಸೆಂಟು, ಗಂಡನ್ನೇ ಮದ್ವೆ ಮಾಡ್ಕೊಡ್ತಿದ್ದಾಳೆ ಅಂತ. ರೇಷ್ಮಾ ಅಮ್ಮು ಎಂತವಳು ಅಂತ ಗೊತ್ತಿದ್ದು ತನ್ನ ಗಂಡನ್ನ ಬಿಟ್ಟುಗೂ ಅಷ್ಟು ದಡ್ಡಿನ ಆರಾಧನಾ ಖಂಡಿತ ಇಲ್ಲ. ಇವ್ರ ರಂಗೋಲಿ ಕೆಳಗಡೆ ಚಾಪೆ ಕೆಳಗಡೆ ನುಗ್ಗಿದ್ರೆ ರಂಗೋಲಿ ಕೆಳಗಡೆ ತೂರಿ ಈ ಕಡೆ ಆರಾಧನಾ ಎಲ್ರಿಗೂ ಕೂಡ ಕೆಡ್ಡ ತೋಡಿ ಇಲ್ಲಿ ಅಮ್ಮು ಸಮಾಧಿಗೆ ಎಲ್ಲಾ ರೀತಿ ತಯಾರಿ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ಬಹುದು. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.